ಸರ್, ನಿಮ್ಮ ಪರಿಚಯ?
ನನ್ನ ಹೆಸರು ಅಭಿ.
ಅಬ್ಬಿಯವರು. ಸೊ ಹೇಮಾವತಿಯನ್ನು ನೋಡ್ಕೊಳ್ತಾ ಇದ್ದೀರಾ.
ಹಾಂ, ಹೇಮಾವತಿ. ಹಾಂ,
ಓಕೆ, ಸೊ ಈ ಸಲ ದಸರಾಗೆ ಬಂದು ಹೇಮಾವತಿ ವಾಪಸ್ ಹೇಗಿದ್ದಾಳೆ?
ಚೆನ್ನಾಗಿದ್ದಾಳೆ ಮೇಡಮ್.
ಚೆನ್ನಾಗಿದ್ದಾಳ, ಆರೋಗ್ಯವಾಗಿದ್ದಾಳ?
ಹಾಂ, ಆರೋಗ್ಯ.
ಓಕೆ, ಈ ಸಲ ಹೇಮಾವತಿಗೆ ಭಾಳಷ್ಟು ಫ್ಯಾನ್ಸ್ ಬಂದ್ಬಿಟ್ಟಿದ್ರು.
ಹಾಂ,
ಯಾಕೆ ಅಂದರೆ ತುಂಬ ಪುಟ್ಟ ಏಜ್ನಲ್ಲಿ ದಸರಾಗೆ ಭಾಗವಹಿಸಿದ್ದು. ಎಷ್ಟು ಖುಷಿ ಆಯಿತು ನಿಮಗೆ?
ಖುಷಿ ಆಯಿತು ಮೇಡಮ್.
ಓಕೆ, ಹೇಗಿರುತ್ತೆ ಹೇಮಾವತಿ ಇಲ್ಲಿ ಎಲಿಫೆಂಟ್ ಕ್ಯಾಂಪ್ನಲ್ಲಿ?
ಇಲ್ಲ, ಅಲ್ಲೂ ಹೆಂಗಿರುತ್ತೆ ಇಲ್ಲೂ ಹಂಗಿರುತ್ತೆ, ಸೇಮ್ ಸೇಮ್ ಎಲ್ಲರ ಜೊತೆ.
ಹಾಗೆ ಇರುತ್ತೆ ಎಲ್ಲರ ಜೊತೆನೂ. ಆದರೆ ಈಗ ಯೂಶಲಿ ನಾವು ದೊಡ್ಡವರಿಗೂ ಸಣ್ಣವರಿಗೂ, ಸಣ್ಣವರು ಸ್ವಲ್ಪ ತುಂಟಾಟ ಮಾಡೋದು ಜಾಸ್ತಿ, ಕೀಟ್ಲೆ ಮಾಡೋದು ಜಾಸ್ತಿ, ಹೀಗೆಲ್ಲ ನೋಡಿದಾಗ ಹೇಮಾವತಿ ತುಂಬ ಒಂಥರ ಸೈಲೆಂಟ್ ಹುಡುಗಿನ ಅಥವಾ ಇಲ್ಲ ಸ್ವಲ್ಪ ಕೀಟ್ಲೆ ಮಾಡಿ ಒಂಥರ ಆ ಥರ ಮಾಡೋದು.
ಕೀಟ್ಲೆ ಏನಿಲ್ಲ ಮೇಡಮ್, ಫುಲ್ ಸೈಲೆಂಟ್.
ಕೀಟ್ಲೆ ಇನ್ the sense ನಾನು ಹೇಳ್ತಾ ಇರೋದು ತುಂಟಾಟ ಆ ಥರ ಅದೆಲ್ಲ ಇರುತ್ತಾ?
ತುಂಟಾಟ ಎಲ್ಲ ಇರುತ್ತೆ.
ಓಕೆ, ನೋಡ್ತಾ ಇದೀವಲ್ಲಿ ಅದರ ತುಂಟಾಟನ. ಓಕೆ, ಅದಕ್ಕೆ ಏನೆಲ್ಲ ಫುಡ್ ಕೊಡ್ತೀರಾ ನಾರ್ಮಲಾಗಿ?
ಫುಡ್ ಮಾಮೂಲಿ ಹುಲ್ಲು, ಭತ್ತ, ರಾಗಿ ಮುದ್ದೆ ಎಲ್ಲ ಕೊಡ್ತೀವಿ.
ಹ್ಞೂ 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 ಖುಷಿ ಆಯ್ತಾ ಹೇಮಾವತಿಗೆ ಇಷ್ಟು ಸಣ್ಣ ವಯಸ್ಸಿನಲ್ಲೇ ದಸರಾಗೆ ಭಾಗವಹಿಸೋದಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ?
ಖುಷಿ ಆಯ್ತು ಮೇಡಮ್.
ಖುಷಿ ಆಯಿತು. ಓಕೆ, ಭಾಳ ಖುಷಿ ಆಯಿತು ನಿಮ್ಮ ಮಾತುಗಳನ್ನು ಹಂಚ್ಕೊಂಡಿದ್ದಕ್ಕೆ.
ಸರಿ.
ನೋಡಿದ್ರಲ್ಲ, ನಮ್ಮ ದಸರಾಗೆ ಬಂದಂಥ ನಮ್ಮ ಪುಟಾಣಿ ಹೇಮಾವತಿ, ನಮ್ಮ ಪುಟ್ಟ ಗೌರಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಪಕ್ಕದಲ್ಲೇ ಧನಂಜಯ ಇದ್ದಾನೆ. ಧನಂಜಯನ ಜೊತೆಯಲ್ಲಿ ಬಹುಶಃ ಅದರ ಮಾರ್ಗದರ್ಶನದಲ್ಲಿ ನಮ್ಮ ಹೇಮಾವತಿ ಇನ್ನಷ್ಟು ಫ್ಯೂಚರ್ನಲ್ಲಿ ಏನು ಒಂದು ಒಳ್ಳೆ ಆನೆ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಹಾಗೆ ನಮ್ಮ ಪುಟ್ಟಗೌರಿಯನ್ನು ನೋಡೋದೇ ಒಂದು ಚಂದ ಕಣ್ರಿ. ಬಂದಂಥ 14 ಆನೆಗಳು ಏನಿತ್ತು ಈ ಸಾರಿ, ಅದರಲ್ಲಿ ಎಷ್ಟು ಕ್ಯೂಟೆಸ್ಟಾಗಿ ಇದ್ಲು ನಮ್ಮ ಆನೆ ಅಂತಂದರೆ ನಮ್ಮ ಹೇಮಾವತಿ. ಅಯ್ಯೋ ಮುದ್ದು ಮುದ್ದು ಇದು ಮುದ್ದು ಗೌರಿ. ಏನು ಆ್ಯಸ್ if smell ಮಾಡ್ತಾ ಇದ್ದಾಳೆ, ಯಾರಿದ್ದಾರೆ ಯಾರಿಲ್ಲ ಸುತ್ತಮುತ್ತ. ಸೊ ಆ್ಯಕ್ಚುಲಿ ನಾನು ಅದನ್ನೇ ಪ್ರತಿ ಸತಿ ಹೇಳ್ತೀನಿ ನೋಡಿ, ಒಂದು ವಿಚಾರ ನೀವು ಗಮನಿಸಿ, ನಮ್ಮ ಆನೆಗಳನ್ನು ನೋಡಿದಾಗ ಅದರ ಒಂದು ಸ್ಕಿನ್ ಟೆಕ್ಸ್ಚರು ಇಲ್ಲಿ ಬಂದಮೇಲೆ ಎಂಟೈರ್ಲಿ ಡಿಫ್ರೆಂಟ್ ಆಗಿಬಿಡುತ್ತೆ. ಅಂದರೆ ನಮ್ಗೆ ಅಲ್ಲಿ ಬಂದಾಗ ಏನನ್ಸುತ್ತೆ ಅಂದರೆ, ನಾವು ಸ್ವಲ್ಪ ಈ ಸ್ನೋ ಪೌಡ್ರು ಲಿಪ್ಸ್ಟಿಕ್ ಎಲ್ಲ ಬಳ್ಕೊಂಡು ನಾವು ಯಾವ ರೀತಿ ಸ್ವಲ್ಪ ಬೇರೆ ಥರ ಇರ್ತೀವಿ, ಮನೇಲಿದ್ದಾಗ ನಮ್ಮನ್ನು ನೋಡೋದೇ ಬೇರೆ ಥರ ಇರುತ್ತೆ ಆಬ್ವಿಯಸ್ಲಿ. ಅಂದರೆ ಆ ರಾ ಲುಕ್ ಏನಿರುತ್ತಲ್ಲ ಆ ಥರ ನಮ್ಮ ಹೇಮಾವತಿ ನೋಡಿ ಎಷ್ಟು ಚೆನ್ನಾಗಿ ಇವಾಗ ಒಂದು ರಾ ಲುಕ್ನಲ್ಲಿದ್ದಾಳೆ. ಆ್ಯಂಡ್ she is just ಇನ್ನೂ ಸ್ವಲ್ಪ ಸ್ವಲ್ಪ ಅವಳ ಮೈ ಮೇಲೆ ಆ ಸಣ್ಣ ಬಣ್ಣಗಳು ಎಲ್ಲೋ ಒಂದು ಕಡೆ ತಿಳಿ ತಿಳಿಯಾಗಿ ಕಾಣಿಸ್ತಾ ಇದೆ. ಬಟ್ ಸ್ಟಿಲ್ ನಮ್ಮ ಹೇಮಾವತಿಯನ್ನು ನೋಡ್ಕೊಳ್ತಾ ಇರುವಂಥ ಅವರೆಲ್ಲ ಕೇರ್ ಟೇಕರ್ಸ್ ಹೇಮಾವತಿಯನ್ನು ತುಂಬ ಪ್ರೀತಿಯಿಂದ ಮುದ್ದಾಗಿ, ಅಯ್ಯೋ ಆಹಾ, ಆ್ಯಕ್ಚುಲಿ ಅವರೆಲ್ಲ ಹೇಳ್ತಾ ಹಾಡ್ತಾ ಇದ್ರು ಹೇಮ ಹೇಮ ಅಂತ. ಅದು ಎಷ್ಟು ಕ್ಯೂಟಾಗಿತ್ತು ಹಾಡುಗಳನ್ನ ಕೇಳೋಕ್ಕೆಂದರೆ. ನೋಡಿ ಅವರ ಒಂದು ಬಾಂಧವ್ಯ, ಅವರ ಒಂದು ಪ್ರೀತಿ ಯಾವ ರೀತಿ ಆನೆಗಳ ಮೇಲೆ ಹಂಚ್ಕೊಳ್ತಾರೆ ಅಂತ. ಸೊ ಜನರಿಗೂ ಅಷ್ಟೇ ಇಲ್ಲಿ ಬಂದಾಗ. ಆಮೇಲೆ ಹೇಮಾವತಿದು ಇನ್ನೊಂದು ಒಳ್ಳೆ ಗುಣ ಏನು ಅಂತಂದರೆ, ಮತ್ತು ಆಕೆ ಇಲ್ಲೇ ಕ್ಯಾಂಪ್ನಲ್ಲೇ ಹುಟ್ಟಿ ಬೆಳೆದಿರುವಂಥ ಒಂದು ಆನೆ ಆಗಿರೋದ್ರಿಂದ ಅವಳಿಗೂ ಕೂಡ ಅಷ್ಟೇ ನಮ್ಮ ಭೀಮನ ಥರ ಎಲ್ಲರ ಜೊತೆ ಒಂದು ಒಳ್ಳೆ ಸಂಬಂಧ ಇದೆ, ಒಡನಾಟ ಇದೆ. ಒಂದು ಜನರನ್ನು ನೋಡಿದಾಗ ಅದ್ರ ಜೊತೆ ಬೆರೆಯುವಂಥ ಒಂದು ನೇಚರ್ ಇದೆಯಲ್ಲ, ಬಹುಶಃ ಅದು ನಮ್ಮ ಹೇಮಾವತಿಗೆ ಇದೆ ಅಂತ ಹೇಳ್ಬೋದು. And that is the reason Hemavathi has like very small age. ಆ ಏಜ್ನಲ್ಲೇ ದಸರಾಗೆ ಆಯ್ಕೆಯಾಗಿ ದಸರಾಗೆ ಬರ್ತಾಳೆ ಅಂತಂದರೆ it is not so easy, because ಎಷ್ಟೋ ಹೆಣ್ಣಾನೆಗಳಿದ್ದಾವೆ. ಆ ಎಲ್ಲ ಹೆಣ್ಣಾನೆಗಳಲ್ಲಿ ಸೆಲೆಕ್ಟ್ ಮಾಡಿದಂಥ 4 ಹೆಣ್ಣಾನೆ ಏನಾಗಿತ್ತು ಅದರಲ್ಲಿ ನಮ್ಮ ಹೇಮಾವತಿ ಕೂಡ ಒಬ್ಳಾಗಿದ್ಲು. Because ಯಾಕೆಂತಂದರೆ ಇದು ಕ್ಯಾಂಪ್ನಲ್ಲೇ ಬೆಳೆದಂಥ ಒಂದು ಆನೆ ಆಗಿದ್ದರಿಂದ ನಮ್ಮ ಹೇಮಾವತಿಯನ್ನು ದಸರಾನಲ್ಲಿ ನೋಡ್ಬೋದಾಗಿತ್ತು. So that was really nice. So still ದಸರಾದಿಂದ ಬಂದು Hemavathi is getting relax and she is enjoying her camp life. So ಇದು ನಮ್ಮ ದಸರಾಗೆ ಬಂದಂಥ ನಮ್ಮ ಪುಟ್ಟಗೌರಿ ಮುದ್ದುಗೌರಿ ಹೇಮಾವತಿ. And right now she is in a relaxing mood. ಹಾಗೆ ಅದರ ಜೊತೆಯಲ್ಲಿ ನಮ್ಮ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಎಲ್ಲರೊಟ್ಟಿಗೆ ಆಕೆ ಕೂಡ ಒಂದು ಸಮಯವನ್ನು ಕಳೀತಾ ಇರೋದನ್ನು ಈ ವಿಡಿಯೋ ಮೂಲಕ ನೋಡಿದ್ದೀರಾ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.